ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತದೆ. ಅದರಲ್ಲೂ ಕೂಡ ನಿನ್ನೆ ಪಾಯಿಂಟ್ ನಂಬರ್ 6ರಲ್ಲಿ ಅಸ್ಥಿ ಪಂಜರ ಸಿಗ್ತಾ ಇದ್ದ ಹಾಗೆ ಅಥವಾ ಕೆಲವು ಮೂಳೆಗಳು ಸಿಗ್ತಾ ಇದ್ದ ಹಾಗೆ ಪ್ರಕರಣಕ್ಕೆ ಇನ್ನಷ್ಟು ಗಂಭೀರತೆ ಬಂದಿದೆ. ಇವತ್ತು ಹಾಗಾದ್ರೆ ಏನೆಲ್ಲ ಆಯಿತು ಅದೆಲ್ಲವನ್ನೂ ಕೂಡ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಮತ್ತೊಂದು ಪ್ರಮುಖ ವಿಚಾರವನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಬೇಕು. ಈ ಸುದ್ದಿಯನ್ನ ಪ್ರಸಾರ ಮಾಡದಂತೆ ಸಿಟಿ ಸಿವಿಲ್ ಕೋರ್ಟ್ನ ಮೂಲಕ ಗ್ಯಾಗ್ ಆರ್ಡರ್ನ ತರಲಾಗಿತ್ತು. ಅಂದ್ರೆ ಮಾಧ್ಯಮಗಳಿಗೆ ನಿರ್ಬಂಧ ಹೇರುವಂತ ಕೆಲಸವನ್ನ ಮಾಡಲಾಗಿತ್ತು. ಮಾಧ್ಯಮಗಳು ಸುದ್ದಿಯನ್ನ ಪ್ರಕಟ ಮಾಡಬಾರದು ಎನ್ನುವಂತ ರೀತಿಯಲ್ಲಿ. ಅಷ್ಟು ಮಾತ್ರ ಅಲ್ಲ, 9,000ಕ್ಕೂ ಅಧಿಕ ಲಿಂಕ್ಸ್ಗಳು ಯೂಟ್ಯೂಬ್ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಯಾವ್ಯಾವ ಸುದ್ದಿ ಪ್ರಸಾರವಾಗಿತ್ತು ಎಲ್ಲವನ್ನೂ ಕೂಡ ಡಿಲೀಟ್ ಮಾಡಬೇಕು ಅಂತ ಹೇಳಿ ಆದೇಶವೊಂದನ್ನ ಹೊರಡಿಸಲಾಗಿತ್ತು ಅಥವಾ ಆದೇಶವನ್ನ ತರಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ನಡೀತಾ ಇತ್ತು. ನಮ್ಮ ಚಾನೆಲ್ನ ಕಡೆಯಿಂದ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಹತ್ತಲಾಗಿತ್ತು. ಅದೇನು ಕೂಡ ಲಿಸ್ಟ್ ಆಗಬೇಕು. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಅದರ ಬೆನ್ನಲ್ಲೇ ಕುಡ್ಲಾ ರ್ಯಾಂಪೇಜ್ ಚಾನೆಲ್ ಕಡೆಯಿಂದ ಹೈಕೋರ್ಟ್ ಮೆಟ್ಟಿಲೇರಲಾಗಿತ್ತು. ಇವತ್ತು ಹೈಕೋರ್ಟ್ ಆ ಆದೇಶವನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಿದೆ. ಅಂದ್ರೆ ಮಾಧ್ಯಮಗಳಿಗಿದ್ದಂತ ನಿರ್ಬಂಧ ಏನಿತ್ತು ಅಥವಾ ಯಾವ್ದನ್ನ ಗ್ಯಾಗ್ ಆರ್ಡರ್ ಅಂತ ಕರಿತಾ ಇದ್ವಿ, ಅದನ್ನ ನಾಗಪ್ರಸನ್ನ ಪೀಠ ತೆರವುಗೊಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ಅಂದ್ರೆ ಮಾಧ್ಯಮಗಳ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳಲಾಗ್ತಾ ಇದೆ, ಏಕಪಕ್ಷೀಯವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ, ಇಂಥ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಇವತ್ತು ಅದಕ್ಕೆ ಅಂದ್ರೆ ಒಂದು ಆ ನಿರ್ಬಂಧ ಸಂಪೂರ್ಣವಾಗಿ ತೆರವುಗೊಂಡಂತಾಗಿದೆ. ನೋಡೋಣ ಅದಕ್ಕೆ ಸಂಬಂಧಪಟ್ಟಾಗ ಇನ್ನು ಯಾವೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ ಇದೀಗ ಇಲ್ಲಿಯ ವಿಚಾರಕ್ಕೆ ಬರೋಣ. ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ನಿನ್ನೆ 6ನೇ ಪಾಯಿಂಟ್ ನಲ್ಲಿ ಕೆಲವು ಮೂಳೆಗಳು ತಲೆಬುರುಡೆಯ ಚೂರು ಪತ್ತೆಯಾಗಿತ್ತು. ಅದನ್ನ FSL ಗೆ ಕಳಿಸ್ಕೊಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ಆರೋಪ ಪ್ರತ್ಯಾರೋಪ ಚರ್ಚೆ ಎಲ್ಲವೂ ಕೂಡ ಮುಂದುವರಿತಾನೆ ಹೋಗುತ್ತೆ. ಇವತ್ತು ಇಲ್ಲಿ ಇದ್ದಂತ ಸ್ಪಾಟ್ ಅಂದ್ರೆ ಬಂಗ್ಲಗುಡ್ಡ ಅಂತ ಏನು ಪ್ರದೇಶ ಕರಿತೀವಿ, 1 2 3 4 5 ಅಲ್ಲೇನು ಸಿಕ್ಕಿಲ್ಲ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. 6ರಲ್ಲಿ ಸಿಕ್ತು, 6ರ ಪಕ್ಕದಲ್ಲೇ ಇದ್ದಿದ್ದು 7. ಇಲ್ಲಿಯವರೆಗೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ, ಯಾವುದೇ ಅಫಿಷಿಯಲ್ ಇನ್ಫಾರ್ಮೇಶನ್ ಇಲ್ಲ, ಆದ್ರೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಮೂಳೆಯ ಚೂರಾಗ್ಲಿ ಅಥವಾ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟಂತ ಕುರುಹಾಗ್ಲಿ ಅದ್ಯಾವುದು ಕೂಡ ಪತ್ತೆಯಾಗಿಲ್ಲ. ಹಾಗೆ ನೀವು ಇಲ್ಲೇನು ಗಮನಿಸ್ತಾ ಇದ್ದೀರಿ, ಇದು ಪಾಯಿಂಟ್ ನಂಬರ್ 8. ಇದು ಇಲ್ಲೂ ಇಷ್ಟೊತ್ತವರೆಗೆ ಕಾರ್ಯಾಚರಣೆಯನ್ನ ಮಾಡಲಾಯಿತು. ಮಿನಿ ಹಿಟಾಚಿಯನ್ನ ಬಳಸಿ ಆ ಕಾರ್ಯಾಚರಣೆ ನಡೆಸಲಾಯಿತು. ಆದ್ರೆ ಇಲ್ಲಿಯವರೆಗೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಯಾವುದೇ ಕುರುಹುಗಳು ಕೂಡ ಪತ್ತೆಯಾಗಿಲ್ಲ. ಯಾವುದೇ ಅಫಿಷಿಯಲ್ ಮಾಹಿತಿ ಸಿಗ್ತಾ ಇಲ್ಲ. SIT ಅಧಿಕಾರಿಗಳು ಯಾವುದನ್ನು ಕೂಡ ಹೊರಗಡೆ ಹೇಳ್ತಾ ಇಲ್ಲ. ಆದ್ರೆ ಗ್ರೌಂಡ್ ನಲ್ಲಿ ಇದ್ದಂತವರಿಗೆ ಸಹಜವಾಗಿ ಗೊತ್ತಾಗತ್ತೆ, ಇಲ್ಲಿ ಕಾರ್ಮಿಕರೆಲ್ಲರೂ ಕೂಡ ಹೊರಗಡೆ ಬರುವಂತ ಸಂದರ್ಭದಲ್ಲಿ ಏನಾದ್ರೂ ಎತ್ಕೊಂಡು ಬರ್ತಾರಾ ಏನು ಎತ್ತ ಅಂತ ಹೇಳಿ. ಅಂದ್ರೆ ಮೂಳೆಗಳು ಸಿಕ್ಕಂತ ಸಂದರ್ಭದಲ್ಲಿ ಅದಕ್ಕೆ ಅದರದ್ದೇ ಆದಂತಹ ರೀತಿ ರಿವಾಜುಗಳೆಲ್ಲವೂ ಕೂಡ ಇರುತ್ತೆ ಎತ್ಕೊಂಡು ಬರೋದಕ್ಕೆ. ಅದು ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳಿ. ಸಹಜವಾಗಿ ಒಂದಷ್ಟು ಚರ್ಚೆ ನಡೆಯುತ್ತೆ, ಯಾಕೆ ಸಿಕ್ಕಿಲ್ಲ ಹಾಗಾದ್ರೆ, ಇಲ್ಲಿ ಏನು ಎಡವಟ್ಟು ಆಯ್ತು, ಇಂಥದ್ದೊಂದು ಪ್ರಶ್ನೆ ಇದ್ದೇ ಇರುತ್ತೆ. ಇಲ್ಲಿ ಸ್ಥಳೀಯರನ್ನ ಮಾತಾಡಿಸಿದಾಗ ಅವರು ಹೇಳ್ತಿರುವಂತಹ ಮಾಹಿತಿಯ ಪ್ರಕಾರ 2019ರಲ್ಲಿ ಇಲ್ಲಿ ಪ್ರವಾಹ ಸಂಭವಿಸಿತ್ತು. ನೀವು ದೃಶ್ಯವನ್ನ ಗಮನಿಸ್ತಾ ಇರ್ಬೋದು. ನೀವು ಅಲ್ಲಿ ಪಕ್ಕದಲ್ಲೇ ನಿಮಗೆ ನೇತ್ರಾವತಿ ನದಿ ಹರಿಯುತ್ತೆ, ಬಹಳ ದೂರ ಇಲ್ಲ. ಆ ನೇತ್ರಾವತಿ ನದಿ ನಿಮ್ಗೆ ಅಲ್ಲೇ ಹರಿಯುತ್ತೆ. ಆ ನದಿಯ ಪಕ್ಕದಲ್ಲೇ ಇದ್ದಂತ ಪಾಯಿಂಟ್ ಇದು, ತೀರಾ ತೀರಾ ಸಮೀಪಕ್ಕೆ ಇದ್ದಂತಹ ಪಾಯಿಂಟ್ ಇದು. 2019ರಲ್ಲಿ ವಿಪರೀತವಾದಂತಹ ಪ್ರವಾಹ ಸಂಭವಿಸಿತ್ತು. ಆ ಸಂದರ್ಭದಲ್ಲಿ ನೀವು ಈ ಕಡೆ ಪ್ರದೇಶವನ್ನ ಗಮನಿಸ್ತಾ ಇದ್ದೀರಿ. ಇಲ್ಲಿ ಗುಡ್ಡದ ರೀತಿಯಾದಂತ ವಾತಾವರಣ ಇದೆ. ವಿಪರೀತ ಲ್ಯಾಂಡ್ ಸ್ಲೈಡ್ ಆಗಿತ್ತು. ಅಂದ್ರೆ ಗುಡ್ಡ ಕುಸಿತ ಅಂತ ಏನ್ ಕರಿತೀವಿ, ಗುಡ್ಡ ಕುಸಿತ ಆಗಿತ್ತು. ಗುಡ್ಡ ಕುಸಿತ ಆದಂತ ಕಾರಣಕ್ಕಾಗಿ ಕೆಳಗಡೆ ಸಂಪೂರ್ಣವಾಗಿ ಮಣ್ಣು ಹೋಗಿ ಕೂತು ಬಿಟ್ಟಿದೆ ಆ ಪ್ರದೇಶಕ್ಕೆ. ಆ ವಾತಾವರಣ ಸಂಪೂರ್ಣವಾಗಿ ಬದಲಾಗಿದೆ, ಅಲ್ಲಿಯ ಚಿತ್ರಣವೂ ಕೂಡ ಸಂಪೂರ್ಣವಾಗಿ ಬದಲಾಗಿದೆ. ಹೀಗಾಗಿ ಎರಡು ಚಾನ್ಸಸ್ ಇರುವಂತ ಸಾಧ್ಯತೆ ಇದೆ. ಒಂದು, ಆ ಸಾಕ್ಷಿದಾರ ಆ ಜಾಗವನ್ನ ಗುರುತಿಸುವಲ್ಲಿ ಎಡವಿರುವಂತ ಸಾಧ್ಯತೆ ಇದೆ. ಯಾಕಂದ್ರೆ 2014ಕ್ಕೆ ಆ ವ್ಯಕ್ತಿ ಧರ್ಮಸ್ಥಳದಿಂದ ಹೊರಗಡೆ ಹೋಗಿದ್ದು. ಆಗ್ಲಿಗೂ ಈಗ್ಲಿಗೂ ವಾತಾವರಣದಲ್ಲಿ ಬಹಳ ವ್ಯತ್ಯಾಸ ಇದೆ. ಆಗ ನೇತ್ರಾವತಿ ನದಿ ಹರಿತಾ ಇದ್ದಂತ ವಿಸ್ತಾರಕ್ಕೂ ಈಗ ನೇತ್ರಾವತಿ ನದಿ ಹರಿತಿರುವಂತ ವಿಸ್ತಾರಕ್ಕೂ ಆಗ ಈ ಪ್ರದೇಶ ಇದ್ದಂತ ರೀತಿಗೂ ಈಗ ಬಹಳ ವ್ಯತ್ಯಾಸ ಇದೆ. ಹೀಗಾಗಿ ಆತ ಸ್ಥಳವನ್ನ ಗುರುತಿಸುವಲ್ಲಿ ಎಡವಿರುವಂತ ಸಾಧ್ಯತೆ ಇದೆ ಒಂದು. ಮತ್ತೊಂದು, ಇಲ್ಲಿ ನಾಗ್ಲೇ ಹೇಳ್ತಾ ಇದ್ನಲ್ಲ, ಗುಡ್ಡ ಕುಸಿತ ಆಗಿರುವಂತ ಕಾರಣಕ್ಕಾಗಿ ವಿಪರೀತ ಮಣ್ಣು ಬಿದ್ದ ಕಾರಣಕ್ಕೆ ಒಂದಷ್ಟು ಸಮಸ್ಯೆ ಆಗಿರಬಹುದು ಅಲ್ಲಿ ಹುಡುಕಾಟದ ಸಂದರ್ಭದಲ್ಲಿ. ಆ ಕಾರಣಕ್ಕಾಗಿ ಸಿಗದೆ ಇರಬಹುದು. ಹಾಗಂದ ಮಾತ್ರಕ್ಕಲ್ಲ ಅಸ್ಥಿಪಂಜರ ಇದ್ದೇ ಇತ್ತು ಅಂತ ನಾನು ವಾದ ಮಾಡ್ತಾ ಇಲ್ಲ. ಆದ್ರೆ 6ರಲ್ಲಿ ಆತ ಕಾನ್ಫಿಡೆನ್ಸ್ ಅಲ್ಲಿ ಹೇಳಿದ್ದನ್ನು ಗಮನಿಸ್ತಾ ಇದ್ರೆ, ಪಾಯಿಂಟ್ ನಂಬರ್ 6 ಅಲ್ಲಿ ಆತ ಯಾವ ಆತ್ಮವಿಶ್ವಾಸದಲ್ಲಿ ಹೇಳಿದ್ದ ಅದೇ ರೀತಿಯಾಗಿ ಸಿಕ್ಕಿತ್ತು. ಆ ದೃಷ್ಟಿಯಲ್ಲಿ ಇಟ್ಕೊಂಡು ನೋಡೋದಾದ್ರೆ ಇಂಥ ಒಂದಷ್ಟು ಕಾರಣಗಳಿಗಾಗಿ ಇಲ್ಲಿ ಸಿಗದೆ ಇರಬಹುದು. ನಿಮಗೆ ಈ ಪ್ರದೇಶವನ್ನ ನೋಡ್ತಾ ಇದ್ದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾವೆಲ್ಲೋ ಕುತ್ಕೊಂಡು ಮಾತಾಡಿದಾಗ ನಮಗೆ ಈ ಪ್ರದೇಶ ಅರ್ಥ ಆಗೋದಿಲ್ಲ ಅಥವಾ ಗ್ರೌಂಡ್ ರಿಯಾಲಿಟಿಯೂ ಕೂಡ ಗೊತ್ತಾಗೋದಿಲ್ಲ. ನಾವು ಆ ಸಾಕ್ಷಿದಾರನನ್ನೇ ದೂಷಿಸೋಕೆ ಶುರು ಮಾಡ್ಕೊಳ್ತೀವಿ, ಆತನ ಬಗ್ಗೆ ಅನುಮಾನ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಳ್ತೀವಿ. ಆದ್ರೆ ನಿಮಗೆ ಈ ಗ್ರೌಂಡ್ ಅನ್ನ ಹತ್ತಿರದಿಂದ ನೋಡಿದಂತ ಸಂದರ್ಭದಲ್ಲಿ ಮಾತ್ರ ನಿಮಗೆ ಕ್ಲಾರಿಟಿ ಸಿಗೋದಕ್ಕೆ ಶುರುವಾಗುತ್ತೆ. ಇದು ಇಲ್ಲಿವರೆಗೆ ಬಂದಿರುವಂತ ಮಾಹಿತಿ, ಯಾವುದೇ ಅಫಿಷಿಯಲ್ ಇನ್ಫಾರ್ಮೇಶನ್ ಇಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, SIT ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಯಾವುದೇ ಮಾಧ್ಯಮ ಪ್ರಕಟಣೆ ಹೊರಡಿಸಿಲ್ಲ ಅಥವಾ ಮಾಧ್ಯಮದವರ ಜೊತೆಗೆ ಯಾವುದೇ ವಿಚಾರಗಳನ್ನು ಕೂಡ ಹಂಚಿಕೊಂಡಿಲ್ಲ. ಆದ್ರೆ ಗ್ರೌಂಡ್ ಅಲ್ಲಿ ಇದ್ದಾಗ ಗೊತ್ತಾದಂತ ಒಂದಷ್ಟು ಸಂಗತಿ ಇದು. ಒಟ್ಟಾರೆಯಾಗಿ 7 ಮತ್ತೆ 8ಕ್ಕೆ ಸಂಬಂಧಪಟ್ಟಂತ ವಿಚಾರ. ನೀವು ಇಲ್ಲಿ ಗಮನಿಸಿದ್ರೆ ನಿಮಗೆ ಇನ್ನೂ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಸಾಕಷ್ಟು ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಇಲ್ಲಿ ಒಂದು ರೀತಿಯಲ್ಲಿ ಸೆಕ್ಯೂರಿಟಿಯು ಕೂಡ ಬಹಳ ದೊಡ್ಡ ಮಟ್ಟಿಗೆ ಸವಾಲಾಗಿದೆ. ಜನರನ್ನ ನಿಯಂತ್ರಿಸೋದು ಕೂಡ ಒಂದು ರೀತಿಯಲ್ಲಿ ಸವಾಲು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾನು ಇನ್ನೊಂದು ಸ್ಪಾಟ್ನಿಂದ ನಿಮಗೆ ನೀಟಾಗಿ ಆ ದೃಶ್ಯವನ್ನ ತೋರಿಸ್ತಾ ಹೋಗ್ತೀನಿ, ಆಗ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಯಾವ ಕಾರಣಕ್ಕಾಗಿ ಸಿಗದೆ ಇರಬಹುದು, ಅಥವಾ ಇಲ್ಲಿನ ಭೌಗೋಳಿಕ ವಾತಾವರಣ ಹೇಗಿದೆ, ಅಥವಾ ಇಲ್ಲಿನ ವಸ್ತುಸ್ಥಿತಿ ಯಾವ ರೀತಿಯಾಗಿದೆ ಎನ್ನುವಂತ ರೀತಿಯಲ್ಲಿ. ನಾನು ಈಗ ಮತ್ತೊಮ್ಮೆ ನಿಮಗೆ ನೇತ್ರಾವತಿ ನದಿಯನ್ನು ತೋರಿಸ್ತೀನಿ ನೋಡಿ. ಇದು ನೇತ್ರಾವತಿ ನದಿ. ನಿಮಗೆ ಈ ನದಿಯ ಪಕ್ಕದಲ್ಲಿ ನೀವು ಒಂಚೂರು ಆ ಕಡೆ ನೋಡಿದ್ರೆ ನಿಮಗೆ ಅಲ್ಲಿ ಕಾಣೋದು ಪಾಯಿಂಟ್ ನಂಬರ್ 8. ತೀರಾ ನದಿ ದಂಡೆ ಇದು, ತೀರಾ ನದಿ ದಂಡೆ. ಆಗ ನನ್ನ ಪ್ರಕಾರ ನೇತ್ರಾವತಿ ನದಿಯ ವಿಸ್ತಾರ ಇಷ್ಟಿರುವಂತಹ ಚಾನ್ಸಸ್ ಕಡಿಮೆ ಇದೆ 2014ರ ಸಂದರ್ಭದಲ್ಲಿ ಅಥವಾ ಆ ವ್ಯಕ್ತಿ ಹೇಳ್ತಿರುವ ಸಂದರ್ಭದಲ್ಲಿ.
ತೀರಾ ಮಣ್ಣು ಕೊರೆದು ನದಿಯಲ್ಲಿ ಹೋಗಿರುವಂತ ಸಾಧ್ಯತೆಯೂ ಕೂಡ ಇದೆ. ಹೀಗಾಗಿ ಸಂಪೂರ್ಣ ವಾತಾವರಣ ಬದಲಾವಣೆ ಆಗಿರಬಹುದು, ಆ ಕಾರಣಕ್ಕಾಗಿ ಆತ ಗೊಂದಲಕ್ಕೊಳಗಾಗಿರಬಹುದು ಅಂತನೂ ಕೂಡ ಈ ಕ್ಷಣಕ್ಕೆ ಅನಿಸ್ತಾ ಇದೆ. ಓಕೆ, ಇಲ್ಲಿಗೆ ಇವತ್ತಿಗೆ ಇಷ್ಟು ಮುಗೀತು. ಹಾಗಾದ್ರೆ ಮುಂದೇನು? ಸಹಜವಾಗಿ ಒಂದಷ್ಟು ಪ್ರಶ್ನೆ ಇರುತ್ತೆ, ಮುಂದೆ ಸಿಗುವಂತ ಚಾನ್ಸಸ್ ಇದೆಯಾ, ಹೇಗೆ, ಏನು, ಎತ್ತ ಅಂತ ಹೇಳಿ. ಈ 8 ಪಾಯಿಂಟ್ಗಳು ಕೂಡ ಇದ್ದಿದ್ದು ನಿಮಗೆ ನೇತ್ರಾವತಿ ನದಿಯ ದಂಡದ, ಅಂದ್ರೆ ಅದರ ತೀರಾ ಸಮೀಪದಲ್ಲೇ, ದಡದಲ್ಲೇ ಇದ್ದಿದ್ದು. ಇನ್ನುಳಿದಂತ ಪ್ರದೇಶ ಇದೆಯಲ್ಲ, ಅದು ಸ್ವಲ್ಪ ನೇತ್ರಾವತಿ ನದಿಯಿಂದ ದೂರ ಇರುವಂತ ಪ್ರದೇಶ, ಕಂಪ್ಲೀಟ್ ಅರಣ್ಯ ಪ್ರದೇಶ. ನಾನು ಸೀದಾ ನಿಮ್ಮನ್ನ ಆ ಪ್ರದೇಶಕ್ಕೂ ಕೂಡ ಕರ್ಕೊಂಡು ಹೋಗ್ತೀನಿ, ಆಗ ಇನ್ನಷ್ಟು ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಹಾಗೆ ಸಾಕ್ಷಿದಾರ ಹೇಳ್ತಾ ಇರೋದು 9, 10, 11, 12, 13 ಅಥವಾ ವಿಪರೀತ ಆತ್ಮವಿಶ್ವಾಸದಲ್ಲಿರೋದು ಇನ್ನುಳಿದಂತ ಪಾಯಿಂಟ್ಗಳ ಕುರಿತಾಗಿ. ಜೊತೆಗೆ ವಕೀಲರು ಒಂದು ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ರು, ಪ್ರತಿ ಪಾಯಿಂಟ್ ಅಲ್ಲೂ ಕೂಡ 7ರಿಂದ 8 ಶವಗಳು ಇದೆ ಎನ್ನುವ ರೀತಿಯಲ್ಲಿ. ಇದು ನೇತ್ರಾವತಿ ನದಿ ಆದ್ರೆ ನಿಮ್ಮ ಮುಂದೆ ಬರ್ತಾ ಇದ್ದ ಹಾಗೆ ನಿಮಗೆ ಇಲ್ಲಿ ಅರಣ್ಯ ಪ್ರದೇಶ ಕಾಣುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ನಿಮಗೆ ಕಾಡು ಆವರಿಸಿಕೊಂಡಿದೆ. ಇನ್ನುಳಿದಂತ ಪಾಯಿಂಟ್ಸ್ ಇರೋದು ಪೂರ್ತಿ ಈ ಭಾಗದಲ್ಲೇ. ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ, ಹೀಗಾಗಿ ಮತ್ತೆ ನಾನು ಅಲ್ಲಿವರೆಗೆ ಹೋಗೋದಿಲ್ಲ, ನಿಮಗೆ ಇಲ್ಲಿಂದ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಈ ಕಾಡಿನ ಅಂಚು ಏನು ಕಾಣಿಸ್ತಾ ಇದೆ ನಿಮಗೆ, ಈ ಅಂಚಿನ ಸಮೀಪದಲ್ಲೇ ಎಲ್ಲ ಪ್ರದೇಶವೂ ಕೂಡ ಇರೋದು. 10, 9, 10, 11, 12. ಹೀಗಾಗಿ ನಾಳೆ ಇಲ್ಲಿಂದ ಕಾರ್ಯಾಚರಣೆ ಮಾಡುವಂತ ಸಾಧ್ಯತೆ ಇದೆ. ನಾಳೆ ಸಹಜವಾಗಿ SIT ಅಧಿಕಾರಿಗಳಿಗೆ ಅದು ಬಹಳ ಸವಾಲು ಕೂಡ ಆಗಿರುತ್ತೆ. ಯಾಕಂದ್ರೆ ರಸ್ತೆ ಬದಿಯಲ್ಲಿದೆ, ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡಬೇಕು, ಜನ ಸ್ಥಳೀಯರು ಕೂಡ ಇಲ್ಲಿ ಜಮಾಯಿಸ್ತಿದ್ದಾರೆ, ಅವ್ರನ್ನ ಕಂಟ್ರೋಲ್ ಮಾಡಬೇಕು. ಇದೆಲ್ಲವೂ ಕೂಡ ಬಹಳ ಸವಾಲಿನ ಕೆಲಸ. ಆ ಸವಾಲನ್ನು ಮೀರಿ ಅವರಿಲ್ಲಿ ನಾಳೆ ಕೆಲಸವನ್ನ ಮಾಡಬೇಕಾಗತ್ತೆ. ಇದಿಷ್ಟು ಪ್ರದೇಶ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಆತ ಯಾವ ರೀತಿಯಾಗಿ ನೆನಪಿಟ್ಕೊಂಡಿದ್ದ ಅಂತ ನಾವು ನೋಡ್ತಾ ಹೋದಾಗ ನಿಮಗೆ ಇಲ್ಲಿ ದೊಡ್ಡ ದೊಡ್ಡ ಒಂದಷ್ಟು ಮರಗಳು ಕಾಣಿಸ್ತಾ ಇದಾವೆ ನಿಮಗೆ ಇಲ್ಲಿ. ಆತ ಪ್ರತಿ ಪಾಯಿಂಟ್ ಅನ್ನ ಏನ್ ತೋರಿಸಿದ್ದಾನೆ, 9, 10, 11, 12 ಎಲ್ಲವೂ ಕೂಡ ಆ ಮರದ ಸಮೀಪದಲ್ಲೇ ಇದ್ದಾವೆ. ಹೀಗಾಗಿ ಆ ಮರಗಳನ್ನ ನೆನ್ಪಿಟ್ಕೊಂಡು ಆತ ಆ ಜಾಗವನ್ನ ಸರಿಯಾಗಿ ಗುರುತಿಸಿರುವಂತ ಸಾಧ್ಯತೆಯೂ ಕೂಡ ಇದೆ. ಹೀಗಾಗಿ ನಾಳೆವರೆಗೆ ಕಾದು ನೋಡೋಣ. ಇವತ್ತೇ ನಾವೊಂದು ಅಂತಿಮ ತೀರ್ಮಾನಕ್ಕೆ ಬರೋದು ಬೇಡ, ಅಥವಾ ಅಂತಿಮ ಮುದ್ರೆಯನ್ನು ಒತ್ತೋದು ಬೇಡ, ಏನೂ ಸಿಗ್ಲಿಲ್ಲ ಹಾಗೆ ಹೀಗೆ ಅಂತೇಳಿ. ನೋಡಿ, ಹಿಟಾಚಿ ಕೆಲಸವನ್ನ ಮುಗಿಸಿ ಬರ್ತಾ ಇದೆ ಈಗ. ಇವತ್ತು ಹಿಟಾಚಿಯನ್ನು ಕೂಡ ಬಳಸ್ಕೊಳ್ಳಲಾಗಿತ್ತು, ಕೈ ಮೂಲಕ ಆಗೋದಿಲ್ಲ ಅಂತ ಹೇಳಿ ಮಿನಿ ಯಂತ್ರವನ್ನು ಕೂಡ ಬಳಸ್ಕೊಳ್ಳಲಾಗಿತ್ತು. ಆದ್ರೆ ಹೆಚ್ಚಿನ ಪ್ರಯೋಜನ ಆದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ, ಯಾಕಂದ್ರೆ ಯಾವುದೇ ಅಸ್ಥಿಪಂಜರವೂ ಕೂಡ ಸಿಗದಂತಹ ಕಾರಣಕ್ಕಾಗಿ. ನಾಳೆ ಕಾದ್ ನೋಡೋಣ. ಉಳಿದಂತಹ ಎಲ್ಲ ಕಡೆಗಳಲ್ಲೂ ಕೂಡ ಹೆಚ್ಚಿನ ಶವಗಳು ಇದೆ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಹೇಳ್ತಿದ್ದಾನೆ. ಜೊತೆಗೆ ವಕೀಲರು ಕೂಡ ಅದೇ ವಾದವನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಾನು ಇದನ್ನು ತುಂಬಾ ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ, ಇದಿಷ್ಟು ವಿಚಾರ. ಕೊನೆಯದಾಗಿ ಒಂದು ಮಾತು ನಾನು ಎಲ್ರಿಗೂ ಕೂಡ ಹೇಳ್ತಾ ಇರೋದು, ಇದರಲ್ಲಿ ಒಂದು ರೀತಿಯಲ್ಲಿ ಎರಡು ಗುಂಪಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆರೋಪ ಪ್ರತ್ಯಾರೋಪಗಳು, ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಈಗ ಆ ವ್ಯಕ್ತಿಯ ವಿಚಾರಕ್ಕೆ ಬಂದ್ರೆ, ಆ ವ್ಯಕ್ತಿ ಯಾವುದೋ ಹಾದಿ ಬೀದಿಯಲ್ಲಿ ಕೂತ್ಕೊಂಡು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿಲ್ಲ. ಆತ ನ್ಯಾಯಾಧೀಶರ ಮುಂದೆ 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಅದಾದ ಬಳಿಕ ಪೊಲೀಸರ ಮುಂದೆ 161 ಆಗಿದೆ. ಅದಾದ ನಂತರ SIT ಅಧಿಕಾರಿಗಳ 15 ಗಂಟೆ ವಿಚಾರಣೆಯನ್ನು ಆತ ಫೇಸ್ ಮಾಡಿದ್ದಾನೆ. ಆತ ಮತ್ತೆ ಮತ್ತೆ ಹೇಳ್ತಿದ್ದಾನೆ, ನನ್ನ ಬ್ರೈನ್ ಮ್ಯಾಪಿಂಗ್ ಒಳಪಡಿಸಿ, ಎಲ್ಲ ಸೈಂಟಿಫಿಕ್ ಏನೇನು ಪರೀಕ್ಷೆಗಳಿದ್ದಾವೆ ಅದಕ್ಕೆ ನನ್ನನ್ನು ಒಳಪಡಿಸಿ, ನಾನೆಲ್ಲದಕ್ಕೂ ಕೂಡ ರೆಡಿ ಇದ್ದೇನೆ, ರೆಡಿ ಇದ್ದೇನೆ ಅಂತ ಹೇಳಿ ಆತ ಸಾರಿ ಸಾರಿ ಹೇಳ್ತಾ ಇದ್ದಾನೆ. ಇಷ್ಟೆಲ್ಲ ಹೇಳ್ತಿರುವ ಸಂದರ್ಭದಲ್ಲಿ ಆತ ಸುಳ್ಳು ಹೇಳ್ತಿದ್ದಾನೆ, ಷಡ್ಯಂತ್ರ ಅಂತ ಹೇಳಿ ನಾವು ಈಗಲೇ ತೀರ್ಮಾನ ತಗೊಳ್ಳೋಕೆ ಸಾಧ್ಯ ಇಲ್ಲ. ಒಂದಷ್ಟು ಸಮಯ ಕಾದ್ ನೋಡೋಣ. ಹಾಗಂದ ಮಾತ್ರಕ್ಕೆ ಇಲ್ಲಿ ಅಸ್ಥಿ ಪಂಜರ ಸಿಕ್ತು ಅಂದ ಕಾರಣಕ್ಕೆ ನಾವು ಇನ್ನೊಬ್ಬರ ಮೇಲೂ ಕೂಡ ನಾವು ಆರೋಪವನ್ನು ಹೊರಿಸೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅದಕ್ಕೂ ಕೂಡ ಒಂದಷ್ಟು ವೆಯ್ಟ್ ಅಂಡ್ ವಾಚ್, ಕಾಯೋಣ ಒಂದಷ್ಟು ಏನಾಗುತ್ತೆ ಏನು ಎತ್ತ ಎನ್ನುವ ರೀತಿಯಲ್ಲಿ ನೋಡೋಣ. ನಾಳೆ ನಿಮಗೆ ನಾನು ಇದೇ ಸ್ಪಾಟ್ ಇಂದ ಇನ್ನಷ್ಟು ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.